ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ಮುಂಡಗೋಡ್, ಉತ್ತರ ಕನ್ನಡ. ಸೊ ಆತ್ಮೀಯ ಪಾಲಕರೇ, ಈಗಾಗಲೇ ಈ ವಿಡಿಯೋ ಯಾವ್ದ್ರ ಬಗ್ಗೆ ಮಾಹಿತಿ ಅಂದ್ರೆ ಸೈನಿಕ ಶಾಲೆಯ ರಿಸಲ್ಟ್ ನ ಬಿಟ್ಟಿದ್ದಾರೆ ಅಲ್ವಾ? ಸೊ ಸೈನಿಕ ಶಾಲೆಯ ಫಲಿತಾಂಶವನ್ನ ಪ್ರಕಟಿಸಿದ್ದಾರೆ. ಆದರೆ ಪಾಲಕರಲ್ಲಿ ಕೆಲವು ಗೊಂದಲಗಳು ಅಂದ್ರೆ, ರಿಸಲ್ಟ್ ನಂತರ ಏನ್ ಮಾಡ್ಬೇಕು ಸರ್, ನಮಗೆ ಸೈನಿಕ ಶಾಲೆ ಸಿಗೋದಿದ್ರೆ ಯಾವ ತರ ಸಿಗುತ್ತೆ, ನಮ್ಮ ಮಗುವಿನ ಅಂಕದ ಆಧಾರದ ಮೇಲೆ ನಾವು ಹೇಗೆ ಕನ್ಫರ್ಮೇಶನ್ ತಗೊಳ್ಳೋದು ಅನ್ನೋ ಬಗ್ಗೆ ಒಂದು ವಿಡಿಯೋ ಆಗಿದೆ. ಜೊತೆಯಲ್ಲಿ ಸ್ವಲ್ಪ ಈ ಫಲಿತಾಂಶ ನಂತರ ಎಲ್ಲಾ ಪಾಲಕರಲ್ಲಿ ಕೆಲವೊಂದು ಗೊಂದಲದ ವಾತಾವರಣ ಇತ್ತು. ಯಾಕೆ ಅಂತ ಹೇಳಿದ್ರೆ, ಹೋದ ವರ್ಷ ಈ ಸೈನಿಕ ಶಾಲೆಯ ಪ್ರೊಸೆಸ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಈ ವರ್ಷ ಸ್ವಲ್ಪ ಚೇಂಜ್ ಮಾಡಿದ್ರು. ಅಂದ್ರೆ ಹೋದ ವರ್ಷ ಫಲಿತಾಂಶದ ನಂತರ ರಿಜಿಸ್ಟ್ರೇಷನ್ ಪ್ರೊಸೆಸ್ ನ ಇಟ್ಟಿದ್ರು, ಆಯ್ತಾ? ಈ ರಿಜಿಸ್ಟ್ರೇಷನ್ ಪ್ರೊಸೆಸ್ ಯಾಕೆ ಅಂತ ಕೆಲವು ಪಾಲಕರಿಗೆ ಇನ್ನೂ ಕೂಡ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಈ ನೀವು ಯಾವುದೇ ಒಂದು ಶಾಲೆಗೆ ಕೌನ್ಸಿಲಿಂಗ್ ನಲ್ಲಿ ಭಾಗವಹಿಸಲಿಕ್ಕೆ ಈ ರಿಜಿಸ್ಟ್ರೇಷನ್ ಪ್ರೊಸೆಸ್ ತುಂಬಾ ಮುಖ್ಯವಾದದ್ದು. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ತೇನೆ. ಹೋದ ವರ್ಷ ಏನಾಗ್ತಿತ್ತು ಅಂತ ಹೇಳಿದ್ರೆ, ಮಗು ಎಕ್ಸಾಮ್ ಬರೆದು ಫಲಿತಾಂಶ ಬಂದ ನಂತರ ರಿಜಿಸ್ಟ್ರೇಷನ್ ಪ್ರೊಸೆಸ್ ನ ಸ್ಟಾರ್ಟ್ ಮಾಡ್ಬೇಕಿತ್ತು. ಆಗ ಎಲ್ರಿಗೂ ಗೊತ್ತಿರ್ತಿತ್ತು, ಹಾ ರಿಸಲ್ಟ್ ಬಂದಿದೆ, ನಾವು ರಿಜಿಸ್ಟ್ರೇಷನ್ ಮಾಡಿಸಿ ಈ ಕೌನ್ಸಿಲಿಂಗ್ ನಲ್ಲಿ ಭಾಗಿಯಾಗಬೇಕು ಅಂತ. ಆದ್ರೆ ಈ ಸಲ ಸೈನಿಕ ಶಾಲೆಯವರು ಏನ್ ಮಾಡಿದ್ದಾರೆ, ರಿಸಲ್ಟ್ ಸ್ವಲ್ಪ ಲೇಟ್ ಆಗ್ಬಿಟ್ಟಿದ್ದಾರೆ. ಜೊತೆಯಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ರಿಜಿಸ್ಟ್ರೇಷನ್ ಪ್ರೊಸೆಸ್ ನ ಆಲ್ರೆಡಿ ಏಪ್ರಿಲ್ 7ನೇ ತಾರೀಕಿಂದ ಮೇ 7ಕ್ಕೆ ಕ್ಲೋಸ್ ಮಾಡ್ಬಿಟ್ಟಿದ್ರು. ಹಾಗಂತ ನಿನ್ನೆ ಫಲಿತಾಂಶ ಬಂದಾಗ ತುಂಬಾ ಜನರಿಗೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ಮಾಡಬೇಕು ಅನ್ನೋ ಕಲ್ಪನೆ ಕೂಡ ಇರಲಿಲ್ಲ. ಯಾಕಂದ್ರೆ ಕಾಮನ್ ಆಗಿ ನಮ್ಮ ದೇಶದಲ್ಲಿ ತುಂಬಾ ಜನ ಹಳ್ಳಿ ಪ್ರದೇಶದಿಂದ ಮಕ್ಕಳು ಬರ್ತಾರೆ ಎಕ್ಸಾಮ್ಸ್ ಬರ್ಲಿಕ್ಕೆ. ಹಾಗಂತ ಅವರಿಗೆ ಪಾಲಕರಿಗೆ ಸರಿಯಾದ ಮಾಹಿತಿ ಇರಲ್ಲ. ಆದ್ರೆ ಇವತ್ತು ಇದ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಆಗಿದೆ. ರಿಜಿಸ್ಟ್ರೇಷನ್ ಪ್ರೊಸೆಸ್ ಮಾಡದೆ ನೀವು ಈ ಕೌನ್ಸಿಲಿಂಗ್ ನಲ್ಲಿ ಭಾಗವಹಿಸಲು ಆಗ್ತಿರ್ಲಿಲ್ಲ. ಆದ್ರೆ ಈ ಸೈನಿಕ ಶಾಲೆಯವರು ಏನ್ ಮಾಡಿದ್ರು, ಆ ಡೇಟ್ ನ ತಿರ್ಗಾ ಎಕ್ಸ್ಟೆಂಡ್ ಮಾಡಿ ಇವತ್ತು ಸಂಜೆ 5 ಗಂಟೆ, ಅಂದ್ರೆ ಇವತ್ತು ಶುಕ್ರವಾರ 23ನೇ ತಾರೀಕು 5 ಗಂಟೆಯ ನಂತರ ಮತ್ತೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ನ ಆನ್ ಮಾಡಿದ್ದಾರೆ. ಜೊತೆಗೆ ಇದರ ಕೊನೆಯ ದಿನಾಂಕ ಜೂನ್ 3ನೇ ತಾರೀಕುವರೆಗೆ ಈ ರಿಜಿಸ್ಟ್ರೇಷನ್ ಪ್ರೊಸೆಸ್ ನಡೆಯುತ್ತೆ. ಸೊ ಹಾಗಾದ್ರೆ ನಾವು ಪಾಲಕರು ಅಂದ್ರೆ ಸೈನಿಕ ಶಾಲೆಯ ಫಲಿತಾಂಶಕ್ಕಾಗಿ ಕಾಯ್ತಾ ಇರುವ ಫಲಿತಾಂಶ ಬಂದು ಉತ್ತಮ ಅಂಕ ಪಡೆದುಕೊಂಡಂತಹ ಮಕ್ಕಳ ಪಾಲಕರು ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ಇನ್ನೂ ಕೂಡ ನೀವು ಮಕ್ಕಳ ರಿಜಿಸ್ಟ್ರೇಷನ್ ನ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಸ್ಟೆಪ್ ಬೈ ಸ್ಟೆಪ್ ನೋಡಿ ಯಾವ ತರ ರಿಜಿಸ್ಟ್ರೇಷನ್ ಮಾಡಬೇಕು ಅಥವಾ ಅದಕ್ಕೆ ಯಾವ ತರ ಪ್ರೊಸೆಸ್ ಹೋಗಬೇಕು, ಜೊತೆಯಲ್ಲಿ ನಿಮ್ಮ ಮಗುವಿನ ಅಂಕದ ಆಧಾರದ ಮೇಲೆ ನಿಮ್ಗೆ ಯಾವ ಸೈನಿಕ ಶಾಲೆ ಸಿಗುತ್ತೆ, ಸಿಗುತ್ತೋ ಇಲ್ವೋ ಅನ್ನೋ ಹಲವು ಪ್ರಶ್ನೆಗಳು ನಮ್ಮಲ್ಲಿದೆ. ಮೊದಲನೇದಾಗಿ ಫಲಿತಾಂಶದಿಂದ ಕರೆಕ್ಟ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಹಾಗಾದ್ರೆ ಮೊದಲನೇದು, ಸೊ ನಿಮ್ಗೆ ಗೊತ್ತಿದೆ ಸೈನಿಕ ಶಾಲೆಯ ಫಲಿತಾಂಶ AISSEE website ನಲ್ಲಿ ಸಿಗುತ್ತೆ ಅಂತ. ಸೊ ನೀವು ಗೂಗಲ್ ಹೋಮ್ ಪೇಜ್ ಹೋಗಿ AISSEE 2025 ಅಂತ ಹೊಡೆದ್ರೆ All India Sainik School Entrance Exam ಅಂತ ಒಂದು ಫಸ್ಟ್ ರಿಸರ್ಚ್ ರಿಸಲ್ಟ್ ಸಿಗುತ್ತೆ. ಆ ಸರ್ಚ್ ರಿಸಲ್ಟ್ ನ ಕ್ಲಿಕ್ ಮಾಡುವ ಮುಖಾಂತರ ಓಕೆ ನೋಡಿ, ಇದು All India Sainik School entrance exam ನವರ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಸೊ ಈ ವೆಬ್ಸೈಟ್ ಅಲ್ಲಿ ನೋಡಬಹುದು, click here to download the score card ಅಂತಿದೆ. ಸೊ ನಿಮ್ಮ ಮಗುವಿನ ಸ್ಕೋರ್ ಕಾರ್ಡ್ ಬೇಕು ಅಂತಿದ್ರೆ, ನೀವು ರಿಸಲ್ಟ್ ಬೇಕು ಅಂತಿದ್ರೆ ಈ All India Sainik School entrance exam ನೋಡ್ಬೋದು. exams.nta.ac.in, exams.nta.ac.in ಅಲ್ಲಿ ಹೋಗಿ ಸೊ ನೀವಿಲ್ಲಿ AISSEE 2025 click here to download the score card ಅಂತಿದೆ. ಇದನ್ನ ಕ್ಲಿಕ್ ಮಾಡಿದಾಗ ನಿಮ್ಮ ಎದುರಿಗೆ ಒಂದು ರಿಸಲ್ಟ್ ಶೀಟ್ ನ ಒಂದು ಅಪ್ಲಿಕೇಶನ್ ಫಾರ್ಮ್ಯಾಟ್ ಓಪನ್ ಆಗುತ್ತೆ. ಸೊ ಇದು ಸ್ಕೋರ್ ಕಾರ್ಡ್. ನೀವು ಹಾಗಾದ್ರೆ ಇದರ ಮುಖಾಂತರ ನಿಮ್ಮ ಒಂದು ಸ್ಕೋರ್ ಕಾರ್ಡ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸ್ಕೋರ್ ಕಾರ್ಡ್ ನ ಡೌನ್ಲೋಡ್ ಮಾಡ್ಕೊಂಡ ನಂತರ ಏನ್ ಮಾಡ್ಬೇಕು ಅನ್ನೋ ಬಗ್ಗೆ ಒಂದು ಮಾಹಿತಿನ ತಿಳಿಸ್ಕೊಡ್ತೇನೆ ನೋಡಿ. ಸೊ ಹಾಗಾದ್ರೆ ಈಗ ನೋಡಿ ಏನ್ ಮಾಡ್ಬೇಕು ಅಂದ್ರೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ವೆಬ್ಸೈಟ್ ನ ಬಗ್ಗೆ ಹೇಳ್ಕೊಡ್ತೇನೆ. ಸೊ ಗೂಗಲ್ ಹೋಮ್ ಪೇಜ್ ಹೋಗಿ ಇ ಕೌನ್ಸಿಲಿಂಗ್ ಸೈನಿಕ್ ಸ್ಕೂಲ್ ಅಂತ ನೀವು ಹೊಡಿಬೇಕಾಗುತ್ತೆ. ಸೊ ಆಲ್ರೆಡಿ ಈಗ ರಿಸಲ್ಟ್ ಬಂದಿದೆ. ಮೊದಲೇ ರಿಜಿಸ್ಟ್ರೇಷನ್ ಪ್ರೊಸೆಸ್ ನ ಕ್ಲೋಸ್ ಮಾಡಿದ್ರು, ಗೊಂದಲ ಸೃಷ್ಟಿ ಆಗಿತ್ತು. ಆದ್ರೆ ಇವತ್ತಿನಿಂದ ತಿರ್ಗಾ ಪುನಃ ಏನ್ ಮಾಡಿದ್ದಾರೆ, ಸೈನಿಕ ಶಾಲೆಯ ವೆಬ್ಸೈಟ್ ಅಲ್ಲಿ ಏನಾಗಿದೆ ಅಂದ್ರೆ ರಿಜಿಸ್ಟ್ರೇಷನ್ ಪುನಃ ಆರಂಭವಾಗ್ತಿದೆ ಅಂತ ಪ್ರತಿ ಪಾಲಕರಿಗೂ, ಅಂದ್ರೆ ಸೈನಿಕ ಎಕ್ಸಾಮ್ ಯಾರು ಬರ್ದಿದ್ರೋ ಅವರಿಗೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ನ ಮೆಸೇಜ್ ಕೂಡ ತಲುಪಿದೆ. ಜೊತೆಯಲ್ಲಿ ಇದನ್ನ ಯಾವ ತರ ಮಾಡ್ಬೇಕು ಅನ್ನೋ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಾನೆ. ನೀವು ನಿಮ್ಮ ಮೊಬೈಲ್ ನಲ್ಲಿ ಈಸಿಯಾಗಿ ಮಾಡ್ಬೋದು. ಮೊಬೈಲ್ ಇಲ್ಲ ಅಂದ್ರೆ ಸೈಬರ್ ಸೆಂಟರ್ ಹೋಗಿ ನಿಮ್ಮ ಕಂಪ್ಯೂಟರ್, ಲ್ಯಾಪ್ಟಾಪ್ ನಲ್ಲಿ ಕೂಡ ಈಸಿಯಾಗಿ ನೀವು ಮಾಡ್ಬೋದು. ನೋಡಿ, ಗೂಗಲ್ ಹೋಮ್ ಪೇಜ್ ಹೋಗಿ E counselling Sainik School 2025 ಅಂತ ಹೊಡೆದು ಸಾಕು, ನಿಮ್ಮ ಎದುರಿಗೆ ಫಸ್ಟ್ ಬರುತ್ತೆ ನೋಡಿ, pesa.ncog.government.in. ನೋಡಿ ಇಲ್ಲಿ ಗೊತ್ತಾಗುತ್ತೆ, All India Sainik School admission counselling AISSEE 2025 ಎರಡು ಬೇರೆ ಬೇರೆ ವೆಬ್ಸೈಟ್ ಆಗಿದೆ. ಈ ಎರಡು ವೆಬ್ಸೈಟ್ ಲಿಂಕ್ ನ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿ ಹೋಗಿ ಈಸಿಯಾಗಿ ಆ ಲಿಂಕ್ ನ ಓಪನ್ ಮಾಡಬಹುದು. ನೋಡಿ, ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ಆ All India Sainik home page ನ ಒಂದು ವೆಬ್ಸೈಟ್ ನ ಹೋಮ್ ಪೇಜ್ ಓಪನ್ ಆಗಿದೆ. ನೀವು ಇಲ್ಲಿ ನೋಡಬಹುದಲ್ವಾ, All India Sainik School admission counselling ಅಂತಿದೆ. ಜೊತೆಯಲ್ಲಿ ಕ್ಯಾಂಡಿಡೇಟ್ ಆಕ್ಟಿವಿಟಿ ಅಂತಿದೆ, ನ್ಯೂ ರಿಜಿಸ್ಟ್ರೇಷನ್ ಅನ್ನೋ ಒಂದು ಟ್ಯಾಬ್ ಕಾಣ್ತಾ ಇದೆ. ಸೊ ನೀವು ಈ ನ್ಯೂ ರಿಜಿಸ್ಟ್ರೇಷನ್ ಟ್ಯಾಬ್ ನ ಕ್ಲಿಕ್ ಮಾಡೋ ಮುಖಾಂತರ ನಿಮ್ಮ ಮಗುವಿನ ರಿಜಿಸ್ಟ್ರೇಷನ್ ಮಾಡಬಹುದು. ನೋಡಿ, ರಿಜಿಸ್ಟ್ರೇಷನ್ ಪ್ರೊಸೆಸ್ ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೇನೆ, ಹೇಗೆ ಮಾಡೋದು ನಮ್ಮ ಯೂಟ್ಯೂಬ್ ಚಾನಲ್ ಆ ವಿಡಿಯೋ ಸಿಗುತ್ತೆ. ಜೊತೆಗೆ ಇಲ್ಲಿ ಸಿಂಪಲ್ ಆಗಿ ನ್ಯೂ ರಿಜಿಸ್ಟ್ರೇಷನ್, ಇಲ್ಲಿ ಅಪ್ಲಿಕೇಶನ್ ನಂಬರ್ ನ ಹಾಕೋ ಮುಖಾಂತರ ವೆರಿಫೈ ಅಂತ ಕ್ಲಿಕ್ ಮಾಡಿ OTP ಬರುತ್ತೆ. ಇದರ ಪ್ರೊಸೆಸ್ ಬಗ್ಗೆ ಸಪರೇಟ್ ಒಂದು ವಿಡಿಯೋ ಇದೆ. ಸೊ ಇದನ್ನ ನೀವು ಈಸಿಲಿ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು, ಆಯ್ತಾ? ರಿಜಿಸ್ಟರ್ ಮಾಡಿ ಏನ್ ಮಾಡ್ಬೇಕು ಸರ್ ಹಾಗಿದ್ರೆ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಯಾಕೆ ರಿಜಿಸ್ಟ್ರೇಷನ್? ಓಕೆ ನೋಡಿ, ಯಾಕೆ ರಿಜಿಸ್ಟ್ರೇಷನ್ ಅಂದ್ರೆ ನೋಡಿ, ಸಿಂಪಲ್ ಆಗಿ ಇಲ್ಲೊಂದು ಕೌನ್ಸಿಲಿಂಗ್ ಪ್ರೊಸೆಸ್ ಅಂತ ಇದೆ. ಕೌನ್ಸಿಲಿಂಗ್ ಶೆಡ್ಯೂಲ್ ನ ಕ್ಲಿಕ್ ಮಾಡ್ತೇನೆ. ಇಲ್ಲಿ ಕೊಟ್ಟಿದ್ದಾರೆ ರಿಜಿಸ್ಟ್ರೇಷನ್ ವಿಂಡೋ ಫಾರ್ ಕ್ಯಾಂಡಿಡೇಟ್ಸ್. ನೋಡಿ, 23ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ, 3/6/2025 ಕೊನೆಯ ದಿನಾಂಕ ಇದೆ. ಸೊ ನೀವು ನೆನಪಿರ್ಲಿ. ಸೊ ಇವತ್ತಿನ ದಿನಾಂಕ ಅಂದ್ರೆ ಇಲ್ಲಿ ನೀವು ಕರೆಕ್ಟ್ ಆಗಿ ನೋಡ್ಬೋದು ಅಲ್ವಾ, ಇಲ್ಲಿ ನೋಡಿ, ಸರಿಯಾದ ಮಾಹಿತಿ ಅಂದ್ರೆ 23. ಇವತ್ತಿನಿಂದ ತಿರ್ಗಾ ರಿಜಿಸ್ಟ್ರೇಷನ್ ಪ್ರೊಸೆಸ್ ಶುರು ಆಗ್ತಾ ಇದೆ. ಕೊನೆ ದಿನಾಂಕ 3/6. ತುಂಬಾ ಹೊತ್ತು ವೇಟ್ ಮಾಡೋದು ಬೇಡ. ರಿಜಿಸ್ಟ್ರೇಷನ್ ಹೇಳಿದ್ನಲ್ಲ, ನ್ಯೂ ರಿಜಿಸ್ಟ್ರೇಷನ್ ಟ್ಯಾಬ್ಗೆ ಹೋಗಿ ನಿಮ್ಮ ಮಗುವಿನ ರಿಜಿಸ್ಟ್ರೇಷನ್ ನೀವು ಮಾಡ್ಬೇಕಾಗುತ್ತೆ. ಸೊ ಯಾಕೆ ಮಾಡ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮ್ಮ ಮಗು ಈಗ Sainik school all India level exam ಇರುತ್ತೆ. ಸೊ ನಿಮ್ಮ ಮಗುವಿನ ಅಂಕದ ಆಧಾರದ ಮೇಲೆ ಯಾವ ಶಾಲೆ ಬೇಕು ಯಾವ ಶಾಲೆ ಬೇಡ ಅಂತ ಆಯ್ಕೆ ಮಾಡುವ ಅಧಿಕಾರ ನಿಮ್ಗಿರುತ್ತೆ. ಅಂದ್ರೆ ನಿಮ್ಮ ಮಗು ಉತ್ತಮ ಅಂಕವನ್ನು ತೆಗೆದುಕೊಂಡಿದ್ರೆ ಆ ಅಧಿಕಾರ ನಿಮ್ಗಿರುತ್ತೆ. ಸೊ ನೀವು ಈಸಿಯಾಗಿ ಈ ಕೌನ್ಸಿಲಿಂಗ್ ಪ್ರೋಸೆಸ್ ಅಲ್ಲಿ ಭಾಗವಹಿಸಿ ರಿಜಿಸ್ಟ್ರೇಷನ್ ಮಾಡೋ ಮುಖಾಂತರ ಇದರಲ್ಲಿ ಭಾಗವಹಿಸಬಹುದು. ಅದಕ್ಕೆ ಪ್ರತಿ ಮಗುವಿನ ರಿಜಿಸ್ಟ್ರೇಷನ್ ಕಡ್ಡಾಯವಾಗಿರುತ್ತೆ. ನಿಮ್ಮ ಸೈನಿಕ ಸ್ಕೂಲ್ನ ಮಗು ಸೆಲೆಕ್ಷನ್ ಆಗಿದ್ರೆ, ಅಂದ್ರೆ ಕ್ವಾಲಿಫೈ ಆಗಿದ್ರೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಲ್ಲಿ ಭಾಗವಹಿಸಿ ಈ ಕೌನ್ಸಿಲಿಂಗ್ಗೆ ಹೋಗ್ಲೇಬೇಕಾಗುತ್ತೆ, ಆಯ್ತಾ? ಸೊ ಹಾಗಾದ್ರೆ ಇದ್ರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ ಇದೆ, ನಾನು ಹೇಳ್ತೇನೆ ಅಂತ. ಹಾಗೆ ಕರೆಕ್ಷನ್ ವಿಂಡೋ ಅದು ಬಿಡಿ, ಚಾಯ್ಸ್ ಫಿಲ್ಲಿಂಗ್ ಅಂತ ಬರುತ್ತೆ. ಸೊ ಏನು ರಿಜಿಸ್ಟ್ರೇಷನ್ ಮಾಡೋದಂತ ನೀವೇನ್ ಮಾಡಬೇಕು, ಈ ವೆಬ್ಸೈಟ್ ನಲ್ಲಿರೋ ಯಾವ ಹೇಳಿದ್ನಲ್ಲ, ಸೊ AISSEE counselling website ಅಲ್ಲಿ ಈ ಕೌನ್ಸಿಲಿಂಗ್ ಪ್ರೊಸೆಸ್ ಹೋಗಿ ಕೌನ್ಸಿಲಿಂಗ್ ಶೆಡ್ಯೂಲ್ ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೊಂದು ಇನ್ಫಾರ್ಮೇಶನ್ ಬುಲೆಟಿನ್ ಬರುತ್ತೆ. ಇಲ್ಲಿ ಚಾಯ್ಸ್ ಫಿಲ್ಲಿಂಗ್ ಅಂತ ಇದೆ, ಆಯ್ತಾ? Choice filling window for candidates. ಇಲ್ಲಿ ಡೇಟಾ not available ಅಂತಿದೆ. ಅಂದ್ರೆ ಇವರು ಚಾಯ್ಸ್ ಫಿಲ್ಲಿಂಗ್ ಬಗ್ಗೆ ಒಂದು ಡೇಟ್ ನ ಅನೌನ್ಸ್ ಮಾಡ್ತಾರೆ. ಸೊ ನಮಗೆ ವೇಟ್ ಮಾಡ್ಬೇಕಾಗುತ್ತೆ. ಸೊ ಹಾಗಾದ್ರೆ ನೀವು ಆಲ್ರೆಡಿ ಈಗ ರಿಜಿಸ್ಟ್ರೇಷನ್ ಮಾಡಿಡಿ, ರಿಜಿಸ್ಟ್ರೇಷನ್ ಪ್ರೊಸೆಸ್ ವಿಡಿಯೋ ಕೂಡ ಇದರಲ್ಲಿದೆ. ಜೊತೆಯಲ್ಲಿ ರಿಜಿಸ್ಟ್ರೇಷನ್ ಆದ್ಮೇಲೆ ಏನ್ ಮಾಡ್ಬೇಕು, ಚಾಯ್ಸ್ ಫಿಲ್ಲಿಂಗ್ ಅಂತ ಮಾಡ್ಬೇಕು. ಏನಿರುತ್ತೆ ಚಾಯ್ಸ್ ಫಿಲ್ಲಿಂಗ್ ಅಲ್ಲಿ ನೋಡಿ, ಚಾಯ್ಸ್ ಫಿಲ್ಲಿಂಗ್ ಅಲ್ಲಿ ನಿಮಗೆ ಯಾವ ಶಾಲೆ ಬೇಕು, ನಿಮ್ಮ ಅಂಕದ ಆಧಾರದ ಮೇಲೆ ಕರ್ನಾಟಕದಲ್ಲಿರೋ ಕೊಡಗು ಬೇಕು, ಬಿಜಾಪುರ್ ಬೇಕು, ಅಥವಾ ಮೈಸೂರಲ್ಲಿರೋ ಶಾಲೆ ಬೇಕು, ಅಥವಾ ಬೆಳಗಾವಿ ಶಾಲೆ ಬೇಕು ಅಂತ ನಿಮ್ಗೆ ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಫಸ್ಟ್ ಪ್ರಿಫರೆನ್ಸ್ ನೀವು ಯಾವ್ದಕ್ಕೆ ಕೊಡ್ತೀರಾ ಅಂತ ನೀವು ಚಾಯ್ಸ್ ಫಿಲ್ಲಿಂಗ್ ಮಾಡ್ಬೇಕಾಗುತ್ತೆ. ಅಲ್ಲಿ ಕೆಲವೊಂದು ಇನ್ಫಾರ್ಮೇಶನ್ಸ್ ಹಾಕೋ ಮುಖಾಂತರ ಈಸಿಲಿ ನೀವು ನಮ್ಗೆ ಈ ಶಾಲೆ ಬೇಕು ಅಂತ ಚಾಯ್ಸ್ ಫಿಲ್ಲಿಂಗ್ ಮಾಡಬೇಕು. ಸೊ ಚಾಯ್ಸ್ ಫಿಲ್ಲಿಂಗ್ ಪ್ರೊಸೆಸ್ ಏನಾಗುತ್ತೆ, ನಿಮ್ಮ ಮಗುವಿನ ಅಂಕ ತುಂಬಾ ಚೆನ್ನಾಗಿದ್ರೆ ಆ ಶಾಲೆ ಸಿಗುತ್ತೆ. ಹಾಗಾದ್ರೆ ನಾವೇನ್ ಅನ್ಕೋಬೇಕು ಇವಾಗ, ಈಗ ನಮ್ಮ ಸರ್ ನಮ್ಮ ಮಗುಗೆ 200 ಅಂಕ ಬಂದಿದೆ, 250 ಅಂಕ ಬಂದಿದೆ, ಸೊ ನಮ್ಗೆ ಯಾವ ಶಾಲೆ ಸಿಗುತ್ತೆ ಹೇಗೆ ಅಂತ ಪಾಲಕರಲ್ಲಿ ಒಂದು ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಸೊ ಹಾಗಾದ್ರೆ ಕ್ಲಿಯರ್ಲಿ ನಿಮ್ಗೆ ಹೇಳ್ತೇನೆ ನೋಡಿ, ಈಗ ರಿಸಲ್ಟ್ಸ್ ಹೋಗೋಣ. ಈ ರಿಸಲ್ಟ್ಸ್ ಅಲ್ಲಿ ಓಕೆ, ನಿಮ್ಗೆ ರಿಸಲ್ಟ್ಸ್ ಅಲ್ಲಿ ಇನ್ನೊಂದು ಮಾಹಿತಿ ತಿಳಿಸ್ತೇನೆ. ರಿಸಲ್ಟ್ ಅಲ್ಲಿ ಏನಾಗಿದೆ, ಇಲ್ಲಿ ನಿಮಗೆ ಲೀಸ್ಟ್ ಆಫ್ ಕ್ಯಾಂಡಿಡೇಟ್ಸ್ ಕೊಟ್ಬಿಟ್ಟಿದ್ದಾರೆ ನೋಡಿ, ಲೀಸ್ಟ್ ಆಫ್ ಕ್ಯಾಂಡಿಡೇಟ್ಸ್ ಅಂತ ಕೊಟ್ಟಿದ್ದಾರಲ್ವಾ. ನೀವೇನ್ ಮಾಡ್ಬೇಕು, ರಿಸಲ್ಟ್ ಶೀಟಿಗೆ ಹೋಗಿ list of candidates who qualified or not qualified ಅಂತ ಕೊಟ್ಬಿಟ್ಟಿದ್ದಾರೆ. ಸೊ ಇದು ಕ್ಲಾಸ್ 9 ಎಂದು, ಇದು ಕ್ಲಾಸ್ 6 ಎಂದು. ಇದನ್ನು ಕ್ಲಿಕ್ ಮಾಡೋ ಮುಖಾಂತರ ಒಂದು ಡಾಕ್ಯುಮೆಂಟ್ ಡೌನ್ಲೋಡ್ ಆಗುತ್ತೆ. ಆ ಡಾಕ್ಯುಮೆಂಟ್ ನ ಡೌನ್ಲೋಡ್ ಮಾಡ್ಕೊಳ್ಳಿ, ಆಯ್ತಾ? ಸೊ ಆ ಡಾಕ್ಯುಮೆಂಟ್ ಡೌನ್ಲೋಡ್ ಆದ ನಂತರ ನೋಡಿ ಇದು ಏನಾಗುತ್ತೆ ಅಂತ ತೋರಿಸ್ತೇನೆ.
ಇದು ಒಂದು ಕಂಪ್ಲೀಟ್ ಆದಂತಹ PDF sheet. ಅಂದ್ರೆ ಆಲ್ ಓವರ್ ಇಂಡಿಯಾದಲ್ಲಿ ಎಷ್ಟು ಜನ ಎಕ್ಸಾಮ್ ಬರ್ದಿದ್ದಾರೆ, ಇದು ಲೀಸ್ಟ್ ಆಫ್ ಕ್ಯಾಂಡಿಡೇಟ್ಸ್ ನೀವು ನೋಡ್ಬೋದಲ್ವಾ. ಕ್ಲಾಸ್ ಕೊಟ್ಟಿದ್ದಾರೆ, ರೋಲ್ ನಂಬರ್ ಕೊಟ್ಟಿದ್ದಾರಲ್ವಾ, ಕಂಪ್ಲೀಟ್ ಆದ ಮಾಹಿತಿ ಇದೆ ನೋಡಿ. ಕ್ಲಾಸ್ ಸೀರಿಯಲ್ ನಂಬರ್ ಇದೆ, ಕ್ಲಾಸ್ ರೋಲ್ ನಂಬರ್ ಇದೆ, ಕ್ಯಾಂಡಿಡೇಟ್ ನೇಮ್ ಇದೆ, list of candidates who qualified, not qualified. ಅಂದ್ರೆ ಇದು ಟೋಟಲ್ ಆಲ್ ಇಂಡಿಯಾ ರ್ಯಾಂಕಿಂಗ್ ಬಗ್ಗೆ ಕೊಟ್ಟಿದೆ ನೋಡಿ. ಟಾಪ್ ರ್ಯಾಂಕಿಂಗ್ ಫಸ್ಟ್ ರ್ಯಾಂಕ್ ಅಲ್ಲಿ 298 ಅಂಕಗಳೊಂದಿಗೆ OBC ಒಬ್ಬ ಬಾಯ್ ಆಗಿದ್ದಾನೆ, ಅವನ ಹೆಸರು ಮಿಸ್ಟರ್ ಅಂಶುಮಾನ್ ಯಾದವ್ ಅಂತಲ್ವಾ. ಅಂಶುಮಾನ್ ಯಾದವ್ನು OBC central list ಅಲ್ಲಿ ಬರ್ತಾರೆ, ಉತ್ತರ ಪ್ರದೇಶದಿಂದ 298 ಅಂಕ ನೋಡಿ ಕೊಟ್ಟಿದ್ದಾರೆ, ಕ್ವಾಲಿಫೈಡ್ ಅಂತ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಆಲ್ ಇಂಡಿಯಾ ರ್ಯಾಂಕಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ರ್ಯಾಂಕಿಂಗ್ ಮುಖಾಂತರ ನೀವು ನಿಮ್ಮ ಮಗು ಸೆಲೆಕ್ಷನ್ ಆಗುತ್ತೋ ಇಲ್ಲೋ ಅಂತ ಈಸಿಲಿ ತಿಳ್ಕೊಬಹುದು. ಜೊತೆಯಲ್ಲಿ ನೀವು ಏನ್ ಮಾಡ್ಬೇಕು, ಒಂದು ಇಂಪಾರ್ಟೆಂಟ್ ಮಾಹಿತಿ ಹೇಳ್ತೇನೆ ಕೇಳಿ. ಸೊ ಹಾಗಾದ್ರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ನಮ್ಮ ಮಗುಗೆ ಯಾವ ಸೀಟ್ ಸಿಗುತ್ತೆ ಅಂತ? ಕಾಂಪಿಟೇಷನ್ ತುಂಬಾ ಇದೆ ನೋಡಿ. ಫಸ್ಟ್ ರ್ಯಾಂಕ್ ನವರಲ್ಲಿ ಇದ್ದಾರೆ 298 ಮಾರ್ಕ್ಸ್ ಅಲ್ಲಿ. ನಿಮ್ಮ ಮಗುವಿನ ಅಂಕ ನೋಡಿ ಎಷ್ಟಾಗಿರ್ಬೋದು ಅಂತ ಅಲ್ವಾ. ಸೊ ಹಾಗಾದ್ರೆ ನಿಮಗೆ ಯಾವ ಶಾಲೆಗೆ ಅಪ್ಲೈ ಮಾಡ್ತೀರಿ ಅನ್ನೋಕ್ಕಿಂತ ಮುಂಚೆ ನಿಮ್ಗೆ ಒಂದು ಮಾಹಿತಿ ಗೊತ್ತಿರಬೇಕು, ಯಾವ ಶಾಲೆಯಲ್ಲಿ ನಿಮ್ಮ ಕ್ಯಾಟಗರಿಗೆ ಸಂಬಂಧಿಸಿದ ಎಷ್ಟು ಸೀಟ್ ಇದಾವೆ. ಫಾರ್ ಎಕ್ಸಾಂಪಲ್ ಆ ಸೀಟ್ ನ ಮಾಹಿತಿ ನಿಮ್ಗೆ ಗೊತ್ತಿದ್ರೆ ನೀವೇನ್ ಮಾಡ್ಬೋದು, ಈಸಿಯಾಗಿ ನಿಮ್ಮ ಮಗುವಿನ ಈ ಶಾಲೆಗೆ ನಮ್ಮ ಮಗು ಸಿಗುತ್ತೋ ಇಲ್ಲೋ ಅಂತ ಪ್ರಿಡಿಕ್ಷನ್ ಮಾಡ್ಬೋದು. ಅದ್ರ ಬಗ್ಗೆ ಕೂಡ ಮಾಹಿತಿ ಹೇಳ್ತೇನೆ. ಈ ಲೀಸ್ಟ್ ನ ಇಟ್ಕೊಳ್ಳಿ ನೀವು. ಈ ಲೀಸ್ಟ್ ಇಟ್ಕೊಂಡು ಏನ್ ಮಾಡ್ಬೇಕಂತಾನೂ ಕೂಡ ಹೇಳ್ತೇನೆ. ಈ ಲೀಸ್ಟ್ ಅಲ್ಲಿ ನಿಮ್ಮ ಮಗುವಿನ ರ್ಯಾಂಕ್ ನೋಡಿ ಒಂದು ಸಲ ಫಾರ್ ಎಕ್ಸಾಂಪಲ್ ನಿಮ್ಮ ಈಗ ಬಿಜಾಪುರ ಶಾಲೆ ನೀವು ಹಾಕ್ಬೇಕು ಅನ್ಕೊಂಡಿದ್ರಿ ಅನ್ಕೋಣ. ಬಿಜಾಪುರ ಶಾಲೆಯಲ್ಲಿ ಎಷ್ಟು ಸೀಟ್ಗಳಿದಾವೆ ಅಂತ ನೋಡ್ಕೊಳ್ಳಿ. ಅಂದ್ರೆ ನಿಮ್ಮ ಪರ್ಟಿಕ್ಯುಲರ್ ಕ್ಯಾಟಗರಿಗೆ ಎಷ್ಟು ಸೀಟ್ ಇದೆ ಆಯ್ತು. ಅದೇ ತರ ಈ ಲೀಸ್ಟ್ ಅಲ್ಲಿ ಏನ್ ಮಾಡ್ಬೇಕು ನಿಮ್ ಕೆಲಸ ಅಂದ್ರೆ, ಈ ಲಿಸ್ಟ್ ಅಲ್ಲಿ ನಿಮ್ಮ ಮಗುವಿನ ಅಂಕ ಎಷ್ಟು ಬಂದಿದೆ, ಹಾಗೆ ಕರ್ನಾಟಕದಲ್ಲಿದ್ದವರಷ್ಟೇ ಕಾಂಪೀಟ್ ಮಾಡ್ತಾರೆ ಯೂಶುವಲಿ ಬಿಜಾಪುರ ಶಾಲೆಗೆ. ಅಲ್ಲಿ ಕರ್ನಾಟಕಕ್ಕಂತಾನೆ ಕೆಲವೊಂದು ಸೀಟ್ ರಿಸರ್ವ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಒಂದು 30 ಸೀಟ್ ರಿಸರ್ವ್ ಇದೆ ಅನ್ಕೋಣ, ಅಥವಾ ಒಂದು 20 ಸೀಟ್ಗಳು ರಿಸರ್ವ್ ಇರುತ್ತೆ. 20 ಸೀಟ್ಗಳು ರಿಸರ್ವ್ ಇದೆ ಅನ್ಕೋಣ, ತೋರಿಸ್ತೇನೆ ಎಷ್ಟಿದೆ ಅಂತ ಹೇಳಿ. ಅದು ಕೂಡ ಮಾಹಿತಿಯಲ್ಲಿ ಅಂತ ಗೊತ್ತಾಗುತ್ತೆ. ನೀವು ಅನ್ಕೊಂಡ್ರೆ ಒಂದು 15ರಿಂದ 20 ಸೀಟ್ ರಿಸರ್ವ್ ಇದೆ ಅನ್ಕೋಣ. ಯಾರಿಗೆ? ಬಿಜಾಪುರ ಶಾಲೆಗೆ ಗಂಡು ಮಕ್ಕಳಿಗೆ 20 ಸೀಟ್, ಕರ್ನಾಟಕದವರಿಗೆ ಜನರಲ್ ಅಲ್ಲಿ ಅಥವಾ OBC ಅಲ್ಲಿ ಯಾವುದೋ ಒಂದು ಕ್ಯಾಟಗರಿ ಅನ್ಕೋಣ, ಜನರಲ್ OBC ಅನ್ಕೋಣ. OBC ಅಲ್ಲಿ 20 ಸೀಟ್ ಇದೆ. ನಿಮ್ಮ ಮಗು OBC ಆಗಿದ್ರೆ ನೀವು ಈ ಲೀಸ್ಟ್ ಅಲ್ಲಿ ಏನ್ ಮಾಡ್ಬೇಕು, ಓಕೆ ಕರ್ನಾಟಕದ ಇಲ್ಲಿ ಕೊಟ್ಟಿದ್ದಾರೆ ಯಾವ ರಾಜ್ಯದಿಂದ ಮಗು ಎಷ್ಟು ಅಂಕ ತೆಗೆದುಕೊಂಡಿದೆ ಅಂತ. ಕರ್ನಾಟಕದ ಮಗುವನ್ನು ಲೀಸ್ಟ್ ತೆಗಿರಿ. OBC ಅಲ್ಲಿ ಕರ್ನಾಟಕದಲ್ಲಿ ಎಷ್ಟು ಜನ ಆಗಿದ್ದಾರೆ ಹುಡುಗರು, ಸೊ ಅಷ್ಟು ಲೀಸ್ಟ್ ತೆಗಿರಿ. ಲೀಸ್ಟ್ ತೆಗೆದು ನಿಮ್ಮ ಮಗು ಅದ್ರಲ್ಲಿ ಎಷ್ಟೇ ರ್ಯಾಂಕಿಂಗ್ ಅಲ್ಲಿ ಬರುತ್ತೆ ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ 20 ಸೀಟ್ ಇದ್ರೆ 20 ಸೀಟ್ ಅಲ್ಲಿ ನೀವೇನ್ ಮಾಡ್ಬೋದು ಹೆಚ್ಚಂದ್ರೆ, ಓಕೆ 20ಕ್ಕೆ 20 ಇಂಟು 3 60, 60 ರ್ಯಾಂಕಿಂಗ್ ಅಲ್ಲಿ ನಿಮ್ಮ ಮಗು ಬರ್ತಾ ಇದೆ ಅಂದ್ರೆ ಓಕೆ ನಿಮಗೆ ಆ ಸೀಟ್ ಸಿಗೋ ಚಾನ್ಸಸ್ ಇದೆ. ಕನ್ಫರ್ಮೇಶನ್ ಅಲ್ಲ, ಓಕೆ ಚಾನ್ಸಸ್ ಸಿಗಬಹುದು. ಯಾಕಂತ ಹೇಳಿದ್ರೆ ಕೆಲವರು ಡಾಕ್ಯುಮೆಂಟ್ಸ್ ಅಲ್ಲಿ ಮಕ್ಕಳು ಹೋಗ್ತಾರೆ, ಕೆಲವರು ಸೇರ್ಲಿಕ್ಕೆ ಇಷ್ಟಪಡಲ್ಲ, ಅಥವಾ ಕೆಲವರು ಬೇರೆ ಶಾಲೆ ತಗೊಂಡಿರ್ತಾರೆ. ಸೊ ನಿಮ್ಮ ಮಗುವಿನ OBC list ಅಲ್ಲಿ ಕರ್ನಾಟಕದಲ್ಲಿ OBC ಅವರು ಎಷ್ಟು ಜನ ಆಗಿದ್ದಾರೆ, ನಿಮ್ಮ ಮಗುದು ರ್ಯಾಂಕ್ ಎಷ್ಟು, ಕರ್ನಾಟಕದಲ್ಲಿ ಟಾಪ್ ಆದವನು ಯಾವ ಕಾಸ್ಟ್ನವನು, ಅಥವಾ ಅವರು OBC ಅಲ್ಲಿ ಟಾಪ್ ಎಷ್ಟಿದೆ, ನಿಮ್ಮ ಮಗುವಿನ ರ್ಯಾಂಕ್ ಎಷ್ಟಿದೆ. ಸೊ OBC list ಅಲ್ಲಿ ನಿಮ್ಮ ಮಗುವಿನ ರ್ಯಾಂಕ್ ನ ಸರಿಯಾಗಿ ನೋಡ್ತಾ ಬನ್ನಿ, ಆಗ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ. ಸೊ ನಿಮ್ಮ ಮಗುವಿನ ರ್ಯಾಂಕಿಂಗ್ ನಿಮ್ಮ ಕ್ಯಾಟಗರಿಯಲ್ಲಿ ಎಷ್ಟೇ ರ್ಯಾಂಕಿಂಗ್ ಇದೆ ಅಂದ್ರೆ ಈ ಲಿಸ್ಟ್ ಅಲ್ಲಿ ಈಸಿಲಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ ರ್ಯಾಂಕಿಂಗ್ ಎಷ್ಟು ಅಂತ. ಈ ರ್ಯಾಂಕಿಂಗ್ ನೋಡ್ಬೇಡಿ, ಇಲ್ಲೆಲ್ಲಾನು ಕೂಡ ಎಲ್ಲಾ ರಾಜ್ಯದಗಳು ಮಿಕ್ಸ್ ಆಗಿದೆ. ಸೊ ನೀವು ನೋಡುವ ಕೆಲಸ ಏನು, ಕರೆಕ್ಟ್ ಆಗಿ ಓದ್ತಾ ಹೋಗಿ. ಓಕೆ, ಕರ್ನಾಟಕ ಎಲ್ಲಿ ಸಿಗುತ್ತೆ ಅಲ್ಲಿ ನೋಡಿ, ಕರ್ನಾಟಕ ಒಂದು ಕ್ಯಾಟಗರಿ ಯಾವ್ದಿದೆ, ನಿಮ್ಮ ಮಗುದು SC ಇದ್ರಾ, SC ಅಲ್ಲಿ ಎಷ್ಟು ಜನ ಆಗಿದ್ದಾರೆ, ST ಇದಾರಾ, ST ಅಲ್ಲಿ ಎಷ್ಟು ಜನ ಕರ್ನಾಟಕದವ್ರು ಆಗಿದ್ದಾರೆ ಅಂತ ನೀವು ಲಿಸ್ಟ್ ಮಾಡಿ. ಆ ಟಾಪ್ ಲಿಸ್ಟ್ ಅಲ್ಲಿ ಈಗ ಒಂದು ಶಾಲೆಗೆ 20 ಸೀಟ್ ಇದೆ ಅನ್ಕೋಣ, ಕ್ಯಾಟಗರಿ ವೈಸ್ ಅಂದಾಜು ಹೇಳ್ತಿದ್ದೇನೆ, ಪಕ್ಕ ನಮ್ಗೆ ಗೊತ್ತಿಲ್ಲ, ಆ ಪಕ್ಕ ನೋಡೋಣ ಎಷ್ಟಾಗಿದೆ ಅಂತ ಹೇಳಿ. ಆ ಸೀಟಲ್ಲಿ 20 ಸೀಟ್ ಅಂದ್ರೆ ನೀವು ಅದಕ್ಕೆ ಒಂದು 20 ಅಂದ್ರೆ 50ರಿಂದ 60 ರ್ಯಾಂಕಿಂಗ್ ಅಲ್ಲಿ ನಿಮ್ಮ ಮಗು ಇದ್ರೆ ನಿಮ್ಮ ಮಗುಗೆ ಆ ಶಾಲೆ ಸಿಗಬಹುದು ಅಂತ. ಯಾಕಂದ್ರೆ ಮಲ್ಟಿಪಲ್ ಶಾಲೆ ಇದೆ, ಎಲ್ಲಾ ಶಾಲೆಗಳಿಗೂ ಮಗು ಹಂಚಿ ಹೋಗ್ತಾರಲ್ವಾ, 4 ಶಾಲೆ ಇದೆ, 4 ಶಾಲೆ ಕೂಡ ಎಲ್ಲರೂ ಕೂಡ ರ್ಯಾಂಕಿಂಗ್ ಅಲ್ಲಿ ತಗೊಂಡ್ರು ಕೂಡ ನಿಮ್ಮ ಮಗುಗೆ ಸೀಟ್ ಇದೆ ಅಂತ ಫಿಕ್ಸ್ ಆಗುತ್ತೆ. ಅರ್ಥ ಆಯ್ತಾ ನಾನು ಹೇಳೋದು ಹೇಗಂತ? ಸೊ ಇನ್ನೊಂದ್ಸಲ ನೀವು ಡೀಟೇಲ್ ಆಗಿ ಹೇಳ್ತೇನೆ ನೋಡಿ ಏನ್ ಮಾಡ್ಬೇಕು ಅಂತ. ಈ ಲೀಸ್ಟ್ ನೋಡ್ಕೊಳ್ಳಿ, ಈ ಲೀಸ್ಟಿನ ನಿಮ್ಮ ಮಗುವಿನ ರ್ಯಾಂಕಿಂಗ್ ಎಷ್ಟಿದೆ, ಆಲ್ ಇಂಡಿಯಾ ರ್ಯಾಂಕಿಂಗ್ ಬಗ್ಗೆ ನಾನು ಮಾತಾಡ್ತಿಲ್ಲ. ನಿಮ್ಮ ಮಗುವಿನ ಕರ್ನಾಟಕದಲ್ಲಿ ನಿಮ್ಮ ಮಗು SC ಆಗಿದ್ರೆ SC ಕ್ಯಾಟಗರಿಯಲ್ಲಿ ಕರ್ನಾಟಕದ ಎಷ್ಟು ಜನ ಮಕ್ಕಳು ಸೆಲೆಕ್ಷನ್ ಆಗಿದ್ದಾರೆ, ಅವರ ರ್ಯಾಂಕಿಂಗ್ ಜೊತೆಗೆ ನಿಮ್ಮ ಮಗು ರ್ಯಾಂಕಿಂಗ್ ಕಂಪೇರ್ ಮಾಡಿ. ಫಾರ್ ಎಕ್ಸಾಂಪಲ್ 50 ಜನ ಆಗಿದ್ದಾರೆ ಅನ್ಕೋಣ, 50 ಜನರಲ್ಲಿ ನಿಮ್ಮ ಮಗುವಿನ ರ್ಯಾಂಕಿಂಗ್ ಎಷ್ಟಿದೆ ಅಥವಾ ನಿಮ್ಮ ಮಗುವಿನ ರ್ಯಾಂಕಿಂಗ್ ನಿಮ್ಮ ಮಗುಗಿಂತ ಮೇಲೆ ಎಷ್ಟು ಜನ ಇದ್ದಾರೆ ಅಂತ ನೋಡಿ, ಆಯ್ತಾ? 20 ಸೀಟ್ ಇದೆ ಅನ್ಕೋಣ. ಸೊ ನಿಮ್ಮ ಮಗುವಿನ ರ್ಯಾಂಕಿಂಗ್ ಗಿಂತ ಮೇಲೆ ಎಷ್ಟು ಜನ ಇದ್ದಾರೆ, ನಿಮ್ಮ ಮಗು 10ನೇ ರ್ಯಾಂಕಿಂಗ ಕರ್ನಾಟಕದಲ್ಲಿ, 20ನೇ ರ್ಯಾಂಕಿಂಗ, 30ನೇ ರ್ಯಾಂಕಿಂಗ್ ಅಂತ ನೋಡ್ಕೊಳ್ಳಿ. ಸೊ 20 ಸೀಟ್ ಇದ್ರೆ ನಿಮ್ಮ ಮಗುವಿನ ರ್ಯಾಂಕಿಂಗ್ ನಿಮ್ಮ ಮಗುವಿನ ಮೇಲೆ 50 ಜನ ಇದ್ದಾರೆ ಅಂತ ಅನ್ಕೊಳ್ಳಿ. 50 ಜನ ಇದ್ದಿದ್ರೆ ನಿಮ್ಮ ಮಗು 51ನೇ ರ್ಯಾಂಕಿಂಗ್ ಅಲ್ಲಿ ಬರ್ತಾನೆ. ಸೊ ಅಂದ್ರೆ ಕರ್ನಾಟಕದಲ್ಲಿ ಪ್ರತಿ ಶಾಲೆಯಲ್ಲೂ ಎಷ್ಟು ಸೀಟ್ ಅಂತ ನೋಡ್ಕೊಂಡು ಅಂದಾಜು ನಾವು ಮಾಡ್ಬೋದು. ಓಕೆ, ಹಾ ಪಕ್ಕ ಇದೆ ನಮಗೆ ಏನಾದ್ರು ರ್ಯಾಂಕಿಂಗ್. ಈಗ ನೋಡಿ ಸೀಟ್ಗಳು 20 ಅನ್ಕೋಣ ಒಂದ್ ಶಾಲೆಗೆ, 4 ಶಾಲೆಗೆ ಸೇರಿಸಿ ಒಂದು 60 ಸೀಟ್ ಅನ್ಕೋಣ. ನಿಮ್ಮ ಮಗುವಿನ ರ್ಯಾಂಕಿಂಗ್ 60ರಲ್ಲಿ ಬರ್ತಾ ಇದ್ದಾನ SC ಕ್ಯಾಟಗರಿಯಲ್ಲಿ ಅಂದ್ರೆ ನಿಮ್ಮ ಮಗುವಿಗೆ ಡೆಫಿನೆಟ್ಲಿ ಅಲ್ಲಿ ಸೀಟ್ ಸಿಕ್ಕೇ ಸಿಗುತ್ತೆ. ಇಲ್ಲ ಸರ್, ಈಗ ನಮ್ದು ಅಂಕಗಳು 125 ಆಗಿದೆ, 130 ಆಗಿದೆ, 160 ಆಗಿದೆ, 180 ಆಗಿದೆ, ನೀವು ಡಿಸೈಡ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ಅಂಕಗಳಿದಾವೆ ನೋಡಿ. ಟಾಪ್ ರ್ಯಾಂಕಿಂಗ್ OBC ಒಂದು ಉತ್ತರ ಪ್ರದೇಶದಲ್ಲಿ 298 ಇದೆ. ಕರ್ನಾಟಕದಲ್ಲಿ ಹುಡುಕ್ತಾ ಹೋದ್ರೆ ನಿಮ್ಗೆ ಸಿಗುತ್ತೆ. ಇಲ್ಲಿ ಕರ್ನಾಟಕ ನೋಡಿ, ತುಂಬಾ ಕರ್ನಾಟಕದ್ದು ಇಲ್ಲಿ ಹೆಸರು ಸ್ವಲ್ಪ ಕಷ್ಟ ಇದೆ ಹುಡುಕ್ಲಿಕ್ಕೆ, ಯಾಕಂದ್ರೆ ಎಲ್ಲರೂ ಬೇರೆ ರಾಷ್ಟ್ರದಿಂದ ನಾರ್ತ್. ಓಕೆ, ಕರ್ನಾಟಕದಲ್ಲಿ ಒಬ್ಬ ಹುಡುಗ ಸಿಗ್ತದೆ ನಮ್ಗಲ್ವಾ? ಸೊ ಚಿರಂಜೀವಿ ಅಂತ ಒಬ್ಬ ಹುಡುಗ ಸಿಕ್ಕಿದ್ದಾನೆ. ಸೊ ಅವನು ಜನರಲ್, ಅವನದು ಅಂಕಗಳು 288. ನೋಡಿದ್ರ ಫಸ್ಟ್ ರ್ಯಾಂಕ್ ನ ಅಂಕಗಳು ಎಷ್ಟು? 288 ಆಗಿದೆ, 278. ನಿಮ್ಮ ಮಗುವಿನ ಅಂಕ ಅವನ ಅಂಕ ಕಂಪೇರ್ ಮಾಡಿ. ನೀವು ಜನರಲ್ ಕ್ಯಾಟಗರಿ ಆಗಿದ್ರೆ ಜನರಲ್ಗೆ ಎಷ್ಟು ಸೀಟ್ ಇದೆ ಅಂತ ಫಸ್ಟ್ ತಿಳ್ಕೊಳ್ಳಿ. ಅದು ಹೇಗೆ ತಿಳ್ಕೊಳ್ಳೋದು ಅನ್ನೋ ಬಗ್ಗೆ ಮಾಹಿತಿ ಕೊಡ್ತೇನೆ ನೋಡಿ. ಸೊ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಿಂಪಲ್ ಆಗಿ ನೋಡಿ, ಇಲ್ಲಿ ಪುನಃ ಓಕೆ, ಸೊ ಇಲ್ಲಿ ಬನ್ನಿ, ಇಲ್ಲಿ ಈ ಕೌನ್ಸಿಲಿಂಗ್ ನ ಒಂದು ಸೈಟ್ ತೋರಿಸಿದ್ನಲ್ವ ನಿಮಗೆ, ಈ ಕೌನ್ಸಿಲಿಂಗ್ ಮಾಡೋ ಒಂದು ವೆಬ್ಸೈಟ್ ತೋರಿಸಿದ್ದೆ. ಈ ಕೌನ್ಸಿಲಿಂಗ್ ವೆಬ್ಸೈಟ್ ಅಲ್ಲಿ ಕೌನ್ಸಿಲಿಂಗ್ ಪ್ರೊಸೆಸ್ ಪಕ್ಕದಲ್ಲಿ ಸ್ಕೂಲ್ ಇನ್ಫಾರ್ಮೇಶನ್ ಅಂತ ಇದೆ, ಸೀಟ್ ಮ್ಯಾಟ್ರಿಕ್ಸ್ ಅಂತ ಇದೆ ಮತ್ತು ಸ್ಕೂಲ್ ಇನ್ಫಾರ್ಮೇಶನ್. ಸೀಟ್ ಮ್ಯಾಟ್ರಿಕ್ಸ್ ನ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲಾ ಶಾಲೆಯಲ್ಲಿ ಎಷ್ಟೆಷ್ಟು ಸೀಟ್ಗಳು ಅವೈಲೇಬಲ್ ಇದೆ ಅನ್ನೋ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ನೋಡಿ, ಸೀಟ್ ಮ್ಯಾಟ್ರಿಕ್ಸ್ ಅಲ್ಲಿ ಕ್ಲಾಸ್ 6 ಅಂತ ಕ್ಲಿಕ್ ಮಾಡಿದ್ರೆ ಸ್ಕೂಲ್ ಟೈಪ್ ಯಾವ್ದು ಬೇಕು ನಿಮ್ಗೆ, ನ್ಯೂ ಸೈನಿಕ್ ಬೇಕು ಅಥವಾ ಓಲ್ಡ್ ಸೈನಿಕ್ ಬೇಕು? ನೋಡಿ, ಕೆಲವೊಂದು ನ್ಯೂ ಸೈನಿಕ್ ಶಾಲೆ ಅಂದ್ರೆ ಈಗಷ್ಟೇ ಸ್ಥಾಪನೆ ಆಗಿದ್ದು, ಓಲ್ಡ್ ಸೈನಿಕ್ ಸ್ಕೂಲ್ ಅಂದ್ರೆ ಮೊದಲಿಂದ ಇದ್ದಿದ್ದು. ನಾವು ಸೈನಿಕ್ ಸ್ಕೂಲ್ ಬಗ್ಗೆ ನೋಡೋಣ. ಇಯರ್ ಕೊಟ್ಟು ಸರ್ಚ್ ಕೊಟ್ರೆ ಟೋಟಲ್ ಆಗಿ ಎಷ್ಟು ಶಾಲೆಗಳಿದೆ ಅಂತ ಗೊತ್ತಾಗುತ್ತೆ ಅಲ್ವಾ? ನೋಡಿ, ಎಷ್ಟು ಶಾಲೆಗಳಿದೆ ಅಂತ ಲೀಸ್ಟ್ ಗೊತ್ತಾಗ್ತದೆ. ಸೊ ನಮಗ್ ಬೇಕಾಗಿರೋ ಶಾಲೆ ಕರ್ನಾಟಕದ್ದು ನಾವು ಫೋಕಸ್ ಮಾಡೋಣ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಕರ್ನಾಟಕ ಬಂತು. ಸೈನಿಕ್ ಸ್ಕೂಲ್ ಬಿಜಾಪುರ ಒಂದಿದೆ, ಸೈನಿಕ್ ಸ್ಕೂಲ್ ಕೊಡಗು. ಸೊ ಕರ್ನಾಟಕದಲ್ಲಿ ಇರೋದು ಎರಡೇ ಶಾಲೆಗಳು, ಸೈನಿಕ್ ಸ್ಕೂಲ್ ಬಿಜಾಪುರ್ ಮತ್ತು ಸೈನಿಕ್ ಸ್ಕೂಲ್ ಕೊಡಗು. ಎಷ್ಟು ಸೀಟ್ ಇದೆ ನೋಡಿ ಇಲ್ಲಿ. ಸೈನಿಕ್ ಸ್ಕೂಲ್ ಬಿಜಾಪುರ ನಾವು ಹೈಲೈಟ್ ಮಾಡಿದ್ರೆ ನೀವು ಇಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡ್ಬೋದು. ಇದು ಸೈನಿಕ್ ಸ್ಕೂಲ್ ಬಿಜಾಪುರದ, ಆಯ್ತಾ? ಇದು ಟೋಟಲ್ ಸೈನಿಕ್ ಸ್ಕೂಲ್ ಬಿಜಾಪುರದ್ದು. ನೋಡಿ ಇಲ್ಲಿ 14ನೇ ಸ್ಥಾನದಲ್ಲಿ ಟೋಟಲ್ ಏನಾಗಿದೆ ಅಂದ್ರೆ ಹೋಮ್ ಎಸ್ ಗೆ 11 ಸೀಟ್ ಇದೆ, ಆಯ್ತಾ? ಸೊ ಹೋಮ್ ಎಸ್ ಗೆ 11 ಸೀಟ್ ಇದೆ. ಇದ್ರ ಬಗ್ಗೆ ಕರೆಕ್ಟ್ ಆಗಿ ನಾನು ಮಾಹಿತಿ ಕೊಡ್ತೇನೆ. ಇದು ಬಿಜಾಪುರದ್ದು. ಓಕೆ, ಸೊ ಇಲ್ಲಿ ಹೋಮ್ ಎಸ್ ಸಿ ಅಂತ ಇದೆ ನೋಡ್ಕೊಳ್ಳಿ, 11 ಸೀಟು. ಅಂದ್ರೆ ಹೋಮ್ ಎಸ್ ಸಿ ಅಂದ್ರೆ ಈ ನಮ್ಮ ಕರ್ನಾಟಕ ರಾಜ್ಯದವರಿಗೆ ಅದು ಅಂತ, ಬೇರೆ ಸ್ಟೇಟ್ ಅವರಿಗೆ ಆ ಸೀಟ್ ನ ಕೊಡಲ್ಲ. 11 ಸೀಟ್ ಇದೆ. ಎಸ್ ಟಿ ಅವರಿಗೆ 5 ಸೀಟ್ ಇದೆ. OBC 20, home OBC, home unreserved 29. Okay, unreserved 29. Home defence 9 seats ಇದಾವೆ. ಅದರ್ SC ಇದೆಲ್ಲ ಅದರ್ ಸ್ಟೇಟ್ ಇಂದ, ಇದು ನಮಗೆ ಸಮಸ್ಯೆ ಸಂಬಂಧ ಬರಲ್ಲ, ಆಯ್ತಾ? ಯಾಕಂದ್ರೆ ಅದನ್ನ ಬೇರೆ ಸ್ಟೇಟ್ ನವರು ಕೂಡ ಕಾಂಪೀಟ್ ಮಾಡಬಹುದು, ಅಲ್ಲಿ ಚೆನ್ನಾಗ್ ಅಂತ ಇದ್ರೆ ಅವ್ರಿಗೆ ಸಿಗುತ್ತೆ. ಸೊ ನಮಗ್ ಬೇಕಾಗಿರೋದು ಇದಿಷ್ಟೇ ಮೇನ್ ಮಾಹಿತಿ. ಸೊ ಇದರಲ್ಲಿ ನೀವು SC ಆಗಿದ್ರೆ ಓಕೆ 11 ಸೀಟ್ ಇಲ್ಲಿದೆ ಬಾಯ್ಗೆ. ಗರ್ಲ್ ಆಗಿದ್ರೆ ಕೇವಲ 1 ಸೀಟ್ ಇದೆ. ನೋಡಿ, ಇಲ್ಲೂ ಕೂಡ ನೋಡಿ, ಗಂಡು ಮಕ್ಕಳು ಕೂಡ ಇಲ್ಲಿದೆ, ಆಯ್ತಾ? ನಿಮ್ಮ ಮಗು ನೋಡ್ಕೊಳ್ಳಿ, ಈಗ ನಿಮ್ಮ ಮಗು ಯಾವ ಕ್ಯಾಟಗರಿ ಅಂತ ನೋಡ್ಕೊಂಡು ಇಲ್ಲಿ ನೋಡ್ಕೋಬೇಕು. ಓಕೆ, ನಾವು ಫಾರ್ ಎಕ್ಸಾಂಪಲ್ ನಮ್ಮ ಮಗು SC ಇದೆ ಅನ್ಕೋಣ, ಬಾಯ್ 11 ಸೀಟ್ ಇದೆ. ಜೊತೆಗೆ ಇಲ್ಲಿ ಕೊಡಗು ಶಾಲೆ, ಇದು ಬಿಜಾಪುರ್ ಶಾಲೆ, ಇದು ಕೊಡಗು ಶಾಲೆ ಇದೆ, ಆಯ್ತಾ? ಇಲ್ಲಿ ಬಾಯ್ಗೆ 9 ಇದೆ. ಸೊ ಟೋಟಲ್ 11 + 9 20 ಸೀಟ್ SC ಅವರಿಗೆ ಇದೆ ಅನ್ಕೋಣ, ಆಯ್ತಾ? ಎಷ್ಟಿದೆ? 20 ಸೀಟ್ ಇದೆ. ಕೇವಲ ಕರ್ನಾಟಕದಲ್ಲಿ ಟಾಪ್ 20 ಇರೋ SC ಮಕ್ಕಳು ಈ ಶಾಲೆಗೆ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ನಿಮ್ಮ ಮಗುವಿನ ಅಂಕವನ್ನ ಟ್ಯಾಲಿ ಮಾಡಿ ಇವಾಗ. ಸೊ ನಾನು ಯಾಕೆ ಹೇಳಿಕತ್ತೇನೆ, ಎಲ್ಲರೂ ಎಕ್ಸಾಮ್ ಬರೆದ್ರಲ್ಲಿ ಸೀಟ್ ನ ತಗೊಳ್ಳಿಕ್ ಹೋಗಲ್ಲ. ಅದಕ್ಕೆ ನಾನು ಹೇಳ್ತೇನೆ, 20 ಸೀಟ್ ಇದೆ ಅಂದ್ರೆ ಎರಡು ಶಾಲೆಗೆ ಸೇರಿ ಓಲ್ಡ್ ಸೈನಿಕ್ ಸ್ಕೂಲ್ ಅಲ್ಲಿ ನೀವೇನ್ ಮಾಡ್ಬೋದು, 20 ಜೊತೆಗೆ 8 3 ಮಾಡಿದಾಗ ನಿಮ್ಗೆ 60 ಇದೆ. ಸೊ ನಮ್ಮ ರ್ಯಾಂಕಿಂಗ್ 60ರಲ್ಲಿ ಬರ್ತಾ ಇದೆನಾ ಆಲ್ ಓವರ್ ಕರ್ನಾಟಕ? ನಾನು ಹೇಳಿದ್ದೆ ರಿಸಲ್ಟ್ ಶೀಟ್ ನೋಡಿ, ಏನೇನ್ ಮಾಡಿ, ನಿಮ್ಮ ಮಗುವಿನ ರ್ಯಾಂಕಿಂಗ್ ಎಲ್ಲಿದೆ ನೋಡಿ, ನಿಮ್ಮ ಮಗುವಿನ ಮೇಲೆ ಜನ ಇದ್ದಾರೆ, SC ಕ್ಯಾಟಗರಿಯಲ್ಲಿ ನಿಮ್ಮ ಮಗುವಿನೇ ಟಾಪ್ ಮಾಡಿದಾರಾ ಅಥವಾ ಕರ್ನಾಟಕದಲ್ಲಿ ಹುಡುಕಿ SC ಅಲ್ಲಿ ಆ ಲಿಸ್ಟ್ ಹುಡುಕಿದ್ರೆ ಈಸಿಲಿ ನಿಮಗೆ ಕಂಪ್ಯೂಟರ್ ನೀವು ಸರ್ಚ್ ಕೊಟ್ಟು ಸಿಗುತ್ತೆ. ಕರ್ನಾಟಕ ಅಂತ ಸರ್ಚ್ ಕೊಟ್ರೆ ಓನ್ಲಿ ಕರ್ನಾಟಕದಷ್ಟೇ ಮಗುವಿನ ತೋರಿಸುತ್ತೆ ಅದು, ಅಥವಾ ನೀವು ಈಸಿಲಿ ಅಲ್ಲಿ ಸೆಟ್ ಮಾಡ್ಬೋದು. ನಿಮ್ಮ ಮಗುವಿನ ರ್ಯಾಂಕಿಂಗ್ ಈಗ ನಾ ಹೇಳಿದ್ನಲ್ಲ 60 ರ್ಯಾಂಕಿಂಗ್ ಒಳಗಡೆ ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕೆ ಸರ್ 20 60 ಹೇಳ್ತಿದ್ದೀರಾ? ಯಾಕಂದ್ರೆ ಇರುವ ಎಲ್ಲರೂ ಕೂಡ ಸೀಟ್ ತಗೊಳ್ಳಲ್ಲ. ಕೆಲವೊಬ್ರು ಎಕ್ಸ್ಪೀರಿಯನ್ಸ್ ಎಕ್ಸಾಮ್ ಬರೀತಾರೆ, ಕೆಲವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಫೇಲ್ ಆಗುತ್ತೆ, ಕೆಲವರು ರಿಜಿಸ್ಟ್ರೇಷನ್ ಮಾಡಲು ಫೇಲ್ ಆಗ್ತಾರೆ. ಜೊತೆಗೆ ಕೆಲವೊಬ್ಬರಿಗೆ ಇಂಟ್ರೆಸ್ಟ್ ಇರಲ್ಲ. ತುಂಬಾ ವರ್ಷಕ್ಕೆ 2 ಲಕ್ಷ ತುಂಬಬೇಕಲ್ವಾ, ವರ್ಷ ವರ್ಷ 2 ಲಕ್ಷ ತುಂಬಬೇಕು, ಅದನ್ನು 10% ಇನ್ಕ್ರೀಸ್ ಆಗುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಇಂಟೆಲಿಜೆಂಟ್ ಮಕ್ಕಳಿದ್ರು ಕೂಡ ಹೋಗ್ಲಿಕ್ಕೆ ಹೆದರ್ತಾರೆ ಅಲ್ವಾ? ಸೊ ಇದೇ ಕಾರಣಕ್ಕೋಸ್ಕರ ನಿಮ್ಮ ಮಗುವಿನ ರ್ಯಾಂಕಿಂಗ್ ನೋಡ್ಕೊಳ್ಳಿ. ರ್ಯಾಂಕಿಂಗ್ ಸಮ್ವಾಟ್ ಈ ತರ ಬರ್ತಾ ಇದ್ರೆ ಓಕೆ, ನಿಮ್ಗೊಂದು ಗ್ಯಾರಂಟಿ. ಸುಮ್ಮನೆ ನೀವು ಪ್ರಶ್ನೆ ಕೇಳೋ ಅವಶ್ಯಕತೆ ಇರಲ್ಲ. ಸರ್ ನಮ್ದು ಇಷ್ಟು ಅಂಕ ಆಗಿದೆ, ಆಗುತ್ತಾ ಆಗುತ್ತಾ ಅನ್ನೋ ಬದಲಿ ಒಂದು ಅರ್ಧ ಗಂಟೆ ಸ್ಟಡಿ ಮಾಡಿ, ಲಿಸ್ಟ್ ನೋಡಿ, ಕರ್ನಾಟಕದಲ್ಲಿ ಎಷ್ಟು ರ್ಯಾಂಕಿಂಗ್ ಬಂದಿದೆ, ನಿಮ್ಮ ಮಗುವಿನ ರ್ಯಾಂಕಿಂಗ್ ಎಷ್ಟಿದೆ, ಕರ್ನಾಟಕದ ಆ ಸಪರೇಟ್ ಕ್ಯಾಟಗರಿಯಲ್ಲಿ ಯಾವ ಶಾಲೆಗೆ ಸೇರಿಸಬೇಕು, ಅಲ್ಲಿರೋ ಮಕ್ಕಳಿಗೆ ಎಷ್ಟು ರಿಸರ್ವೇಶನ್ ಸೀಟ್ಸ್ ಎಷ್ಟಿದೆ ಅದನ್ನ ನೋಡ್ಕೊಳ್ಳಿ. ಅದನ್ನ ನೋಡ್ಕೊಂಡು ಡಿಸೈಡ್ ಮಾಡಿ. ನೋಡಿ ಇಲ್ಲಿ ಅನ್ರಿಸರ್ವ್ ಅಂದ್ರೆ ಅನ್ರಿಸರ್ವ್ ಜನರಲ್ ಅವರಿಗೆ 29 + 24 ಅಲ್ವಾ? ಸೊ ನೋಡಿ ಟೋಟಲ್ ನಿಮ್ಗೆ 53 ಸೀಟ್ಸ್ ಬಾಕಿ ಇದೆ. 53 ಸೀಟ್ಸ್ ಸಿಗುತ್ತೆ. 54 ಸೀಟ್, 54 ಸೀಟು, 53 ಸೀಟ್ ಸಿಗುತ್ತೆ ಇಲ್ಲಿ ಆಲ್ಮೋಸ್ಟ್. ಹೋಮ್ ಅನ್ರಿಸರ್ವ್, ಯಾವುದೇ ರಿಸರ್ವೇಶನ್ GM ಅವರಿಗಂತ. ಸೊ ಅಲ್ಲಿ ಇಂಟು 3 ನಿಮ್ಮ ಮಗುವಿನ ರ್ಯಾಂಕಿಂಗ್ 53 ಅಂದ್ರೆ 3 ಪಟ್ಟು, ಒಂದು 150 ಚಿಲ್ಲರೆ ಒಳಗಡೆ ನಿಮ್ಮ ರ್ಯಾಂಕಿಂಗ್ ಬಂದ್ರೆ ಓಕೆ, ಹಾಗಾದ್ರೆ ನಮ್ಮ ಮಗುವಿನ ಸೆಲೆಕ್ಷನ್ ಆಗುತ್ತೆ. ಸೊ ನೋಡಿ ತುಂಬಾ ಜನ 288 ಟಾಪ್ ರ್ಯಾಂಕಿಂಗ್ ಅಲ್ವಾ, ಜನರಲ್ ಕ್ಯಾಟಗರಿ 288 ಟಾಪ್ ರ್ಯಾಂಕಿಂಗ್ ಆಗಿದೆ, ಅವನಿಗಂತೂ ಸೀಟ್ ಪಕ್ಕಾ ಇದೆ ಅಲ್ವಾ? ಸೊ ಟಾಪ್ 10, ಟಾಪ್ 30, ಟಾಪ್ 50 ಇದ್ದವರಿಗಂತೂ ಪಕ್ಕಾ ಇರುತ್ತೆ. ಸೊ ನಿಮ್ಮ ಮಗುವಿನ ರ್ಯಾಂಕಿಂಗ್ ಎಲ್ಲಿದೆ ಅಂತ ನೋಡ್ಕೊಳ್ಳಿ. ನೀವೇ ಖುದ್ದಾಗಿ ನಿಮ್ಮ ಮಗುವಿಗೆ ಈ ಸೈನಿಕ ಶಾಲೆಯಲ್ಲಿ ಸೀಟ್ ಸಿಗುತ್ತಾ, ಕೌನ್ಸಿಲಿಂಗ್ ಅಲ್ಲಿ ಭಾಗವಹಿಸಬಹುದಾ, ಎಲ್ಲರೂ ಕೂಡ ಭಾಗವಹಿಸಿ ಸೀಟ್ ಸಿಗುತ್ತಾ ಅಂತ ಕನ್ಫರ್ಮ್ ಮಾಡಿಕೊಂಡು ನಿಮ್ಗೆ ಒಂದು ಗ್ಯಾರಂಟಿ ಸಿಗುತ್ತೆ. ಅಂದ್ರೆ ನೀವು ಬೇರೆ ಎಲ್ಲೂ ಶಾಲೆಗೆ ಹಾಕದೆ ಈ ಶಾಲೆಗಾಗಿ ವೇಟ್ ಮಾಡಬಹುದು ಅಂತ ಹೇಳ್ತೇನೆ. ಜೊತೆಯಲ್ಲಿ ಈ ಕೌನ್ಸಿಲಿಂಗ್ ಪ್ರೊಸೆಸ್ ನೋಡಿ, ಒಂದು ರೌಂಡ್ ಇಂದ 8 ರೌಂಡ್ಸ್ ವರೆಗೆ ಹೋಗುತ್ತೆ, 8 ರೌಂಡ್ಸ್ ಇರುತ್ತೆ. ಸೊ ಅದರಲ್ಲಿ ನಿಮ್ಮ ಮಗುವನ್ನ ಭಾಗವಹಿಸ್ಕೊಂಡು ಯಾವ ರೌಂಡ್ ಅಲ್ಲಿ ನಿಮ್ ಸೆಲೆಕ್ಷನ್ ಆಗುತ್ತೆ ನೋಡಿ. ಪ್ರತಿ ರೌಂಡ್ ಅಲ್ಲೂ ಅವರು ನೀವು ಯಾವ ಸೈನಿಕ್ ಸ್ಕೂಲ್ಗೆ ಅಪ್ಲೈ ಮಾಡ್ತೀರಾ ನಿಮ್ ಸೀಟ್ ಕೊಡ್ತಾರೆ. ಒಂದ್ಸಲ ನೀವು ಸೀಟ್ ನ ತೆಗೆದುಕೊಂಡು ಕೂಡ ಅದನ್ನ ಎಕ್ಸಿಟ್ ಮಾಡೋಂಗಿಲ್ಲ. ಎಕ್ಸಿಟ್ ಮಾಡಿದ್ರೆ ಮತ್ತೆ ಪುನಃ ನೀವು ಕೌನ್ಸಿಲಿಂಗ್ ನಲ್ಲಿ ಭಾಗವಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಶಾಲೆ ಬಗ್ಗೆ ವಿಚಾರ ಮಾಡಿ. ಇಲ್ಲೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಯಾವ ಶಾಲೆ ಏನು ಪ್ರತಿಯೊಂದು ಕೂಡ ನಿಮ್ಗೆ ಸೀಟ್ ಮ್ಯಾಟ್ರಿಕ್ಸ್ ಅಲ್ಲಿ ಗೊತ್ತಾಗ್ಬಿಡುತ್ತೆ. ನೋಡಿ ಸೀಟ್ ಮ್ಯಾಟ್ರಿಕ್ಸ್ ಅಲ್ಲಿ ಕ್ಲಾಸ್ 6 ಬೇಕಾ ಕ್ಲಾಸ್ 9 ಬೇಕು ಅಂತ ಎಲ್ಲಿ ಸ್ಕೂಲ್ ಇನ್ಫಾರ್ಮೇಶನ್ ಅಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಹೋಗ್ಬಿಟ್ರೆ ಎಲ್ಲಾ ಶಾಲೆಯ ಇನ್ಫಾರ್ಮೇಶನ್, ಎಷ್ಟು ಶಾಲೆಗಳಿವೆ, ಎಷ್ಟು ಸೀಟ್ ಇದೆ ಕನ್ಫರ್ಮ್ ಗೊತ್ತಾಗುತ್ತೆ. ಆರಾಮಾಗಿ ನೀವು ಇದನ್ನ ನೋಡ್ಬೋದು. ಹಾಗಾದ್ರೆ ನಿಮ್ಮ ಮಗು ಸೈನಿಕ್ ಸ್ಕೂಲಿಗೆ ಸೆಲೆಕ್ಷನ್ ಮಾಡ್ತಿರೋ ಅಥವಾ ನೀವು ಸೈನಿಕ್ ಸ್ಕೂಲಿಗೆ ಹಾಕ್ತಿರೋ ಅದನ್ನ ನೀವು ಡಿಸೈಡ್ ಮಾಡ್ಬೋದು. ಅಂಕಗಳ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾ ಕಾಂಪಿಟೇಷನ್ ಇದು ನೋಡಿ, ತುಂಬಾ ಪೇಜಸ್ ಇದ್ದಲ್ವಾ, ರಿಸಲ್ಟ್ ಶೀಟ್ ಏನಿತ್ತಲ್ವಾ, ತುಂಬಾ ಪೇಜಸ್ ಇಂದು. ಸೊ ಈಸಿಯಾಗಿ ಫಸ್ಟ್ ಯಾರೆಲ್ಲ ಇನ್ನುವರೆಗೂ ಕೂಡ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ, ಫಸ್ಟ್ ನ್ಯೂ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿಸಿ. ಸ್ಟೆಪ್ಸ್ ನನ್ನ ಯೂಟ್ಯೂಬ್ ಚಾನಲ್ ರಿಜಿಸ್ಟ್ರೇಷನ್ ಪ್ರೊಸೆಸ್ ಹೇಗೆ ಮಾಡಬೇಕು ಅನ್ನೋ ವಿಡಿಯೋ ಕೂಡ ಇದೆ, ಅದನ್ನು ಹುಡುಕಿ ಈಸಿಲಿ ನೀವು ರಿಜಿಸ್ಟ್ರೇಷನ್ ಮಾಡಬಹುದು. ಸೊ ಹಾಗಾದ್ರೆ ಇಂದಿನ ವಿಡಿಯೋದಲ್ಲಿ ನಾನು ಏನ್ ಹೇಳಿದೆ ನಿಮ್ಗೆ, ರಿಜಿಸ್ಟ್ರೇಷನ್ ಪ್ರೊಸೆಸ್ ಓಪನ್ ಆಗಿದೆ. ಜೊತೆಯಲ್ಲಿ ಏನ್ ಮಾಡ್ಬೋದು, ನೀವು ಈಗೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಬೋದು. ನಿಮ್ಮ ಅಂಕಗಳ ಆಧಾರದ ಮೇಲೆ ನಿಮ್ಮ ಮಗು ಕ್ವಾಲಿಫೈ ಆಗಿದೆನೋ ಇಲ್ಲ ಅಂತ ಮಾರ್ಕ್ಸ್ ಶೀಟ್ ಅಲ್ಲಿ ಕೊಟ್ಟಿದ್ದಾರೆ. ಕ್ವಾಲಿಫೈ ಆಗಿದ್ದಿದ್ರೆ ಕೌನ್ಸಿಲಿಂಗ್ ಅಲ್ಲಿ ಹೇಗೆ ಭಾಗವಹಿಸಬೇಕು ಅನ್ನೋ ಕೂಡ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಹಾಗೆ ಸ್ಟೇಟ್ ರ್ಯಾಂಕಿಂಗ್ ನೋಡ್ಕೊಳ್ಳಿ, ನಿಮ್ಮ ಮಗುವಿನ ಸೆಲೆಕ್ಷನ್ ಆಗುತ್ತೋ ಇಲ್ವೋ ಅನ್ನೋದು ಒಂದು ಲೆಕ್ಕಾಚಾರವನ್ನ ನೀವೇ ಹಾಕ್ಬೋದು. ಯಾರಿಗೆ ಕೇಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕೂತ್ಕೊಂಡು ಸ್ಟಡಿ ಮಾಡಿ ಆರಾಮಾಗಿ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ನೀವೇ ತಿಳ್ಕೊಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದೇನೆ. ಜೊತೆಯಲ್ಲಿ ಈ ಜರ್ನಿಯಲ್ಲಿ ಯಾರೆಲ್ಲ ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಲ್ಲಿ ಭಾಗವಹಿಸಿದಿರಾ, ನಿಮ್ ಜೊತೆಗೆ ನಾ ಇರ್ತೇನೆ. ಏನೇ ಸಮಸ್ಯೆ ಆದ್ರೂ ನಮ್ಗೊಂದು ಕಮೆಂಟ್ ಮಾಡಿ, ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ನನ್ನ ನಂಬರ್ ತಗೊಂಡು ಮೆಸೇಜ್ ಹಾಕಿ, ಆದಷ್ಟು ನಾನು ರಿಪ್ಲೈ ಕೊಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಜೊತೆಯಲ್ಲಿ ಪ್ರತಿಯೊಂದು ರಿಜಿಸ್ಟ್ರೇಷನ್ ಹಿಡಿದು ಚಾಯ್ಸ್ ಫಿಲ್ಲಿಂಗ್ ಹೇಗೆ ಮಾಡಬೇಕು ಪ್ರತಿಯೊಂದು ಮಾಹಿತಿಯನ್ನ ನಮ್ಮ ಯೂಟ್ಯೂಬ್ ಚಾನಲ್ ನಾನು ಹಾಕ್ತಾ ಇರ್ತೇನೆ. ಹಾಗೆ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ದು ಒಂದು ನವೋದಯ ತರಬೇತಿ ಕೇಂದ್ರ. ನಾವು ತರಬೇತಿ ಕೇಂದ್ರದಲ್ಲಿ ಪ್ರತಿ ವರ್ಷ ಕೂಡ ಆನ್ಲೈನ್ ಆಫ್ಲೈನ್ ಜೊತೆಗೆ ವಸತಿ ಸಹಿತ ವಸತಿ ರಹಿತ ಕೋಚಿಂಗ್ ನ ಕೊಡ್ತಾ ಬಂದಿದ್ದೇವೆ. ಈ ಸಲ ಕೂಡ ನಮ್ಮ ತರಬೇತಿ ಸಂಸ್ಥೆಯಿಂದ ಆನ್ಲೈನ್ ಕೋಚಿಂಗ್ ನಿಮ್ಗೆ ಅವೈಲೇಬಲ್ ಇದೆ. ಸೈನಿಕ ಶಾಲೆಗೆ ನೀವು ತೋತಿರೋ ಅಥವಾ ನವೋದಯಕ್ಕೆ ತೋತಿರೋ ನೋಡಿ, ನವೋದಯ ಮಿಷನ್ 2026 ಹೆಸರಲ್ಲಿ ನಾವು ಕೋಚಿಂಗ್ ನ ಶುರು ಮಾಡ್ತೇವೆ. ಇದೇ ಜೂನ್ ಫಸ್ಟ್ ವೀಕ್ ಇಂದ ಕೋಚಿಂಗ್ ಶುರು ಆಗುತ್ತೆ. ಆನ್ಲೈನ್ ಲೈವ್ ಬ್ಯಾಚ್ ಕೂಡ ಇರುತ್ತೆ, ಆಫ್ಲೈನ್ ಬ್ಯಾಚ್ ಕೂಡ ಇರುತ್ತೆ. ನಿಮಗೆ ಮಗುವಿನ ಜೊತೆ ಡೈರೆಕ್ಟ್ ಇಂಟ್ರಾಕ್ಷನ್ ಬೇಕು ಅಂದ್ರೆ ಲೈವ್ ಕ್ಲಾಸ್ ತೋತವೆ. ಒಂದು ತರಗತಿಯಲ್ಲಿ ಕೇವಲ 20 ಮಂದಿಗೆ ಅವಕಾಶ ಇರುತ್ತೆ, 20ರಿಂದ 25 ಮಂದಿಗೆ ಅವಕಾಶ ಕೊಡಬಹುದು. ಜೊತೆಯಲ್ಲಿ ಆಫ್ಲೈನ್ ರೆಕಾರ್ಡಿಂಗ್ ಬ್ಯಾಚ್ ಕೂಡ ಇದೆ. ನಮ್ಮದೇ ಒಂದು ಸ್ಟಡಿ ಮೆಟೀರಿಯಲ್ಸ್ ನ ಕೊಡ್ತೇವೆ, ಚೆನ್ನಾಗಿರೋ ಸ್ಟಡಿ ಮೆಟೀರಿಯಲ್ಸ್. ಇದರಿಂದ ಚೆನ್ನಾಗಿ ನವೋದಯ ಮಕ್ಕಳು ಈಸಿಲಿ ಕ್ಲಿಕ್ ಆಗ್ತಾರೆ, ಆಯ್ತಾ? ತುಂಬಾ ಚೆನ್ನಾಗಿ ಸ್ಟಡಿ ಮಾಡ್ಬೋದು, ಒಳ್ಳೆಯ ಜ್ಞಾನ ಸಿಗುತ್ತೆ. ಎಕ್ಸಾಂಪಲ್ ವಿಡಿಯೋಸ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬೋದು, ಯಾವ ತರ ವಿಡಿಯೋಸ್ ಇದೆ ಏನು ಅಂತ ಹೇಳಿ, ಆಯ್ತಾ? ಅವೆಲ್ಲ ನೋಡಿ. ಎರಡು ಬ್ಯಾಚ್ ಜೊತೆಗೆ 3 ಮತ್ತು 4ನೇ ಕ್ಲಾಸ್ ಅವರಿಗೆ ಒಂದು ಬೇಸಿಕ್ ಫೌಂಡೇಶನ್ ಕೋರ್ಸ್ ಕೂಡ, ರೆಕಾರ್ಡ್ ಬ್ಯಾಚ್ ಕೂಡ ನಮ್ಮ ತರಬೇತಿ ಸಂಸ್ಥೆಯಿಂದ ಶುರು ಆಗ್ತದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಮನೆ ಅಕ್ಕಪಕ್ಕ ಇರ್ಬೋದು, ಅಥವಾ ನಿಮ್ಮ ಗೆಳೆಯರ ಬಳಗದಲ್ಲಿ ಯಾರಿಗಾದ್ರೂ ಕೋಚಿಂಗ್ ನ ಅವಶ್ಯಕತೆ ಇದ್ರೆ ಮನೆಯಲ್ಲೇ ಕುಳಿತು ಲೈವ್ ಕ್ಲಾಸ್ ಮುಖಾಂತರ ನವೋದಯ ತರಬೇತಿ, ಸೈನಿಕ ತರಬೇತಿನ ನೀವು ಪಡೆಯಬಹುದಾಗಿದೆ ಅಂತ ಹೇಳ್ತೇನೆ. ಜ್ಞಾನಶ್ರೀ ನವೋದಯ ತರಬೇತಿ ಸಂಸ್ಥೆ, ಮುಂಡಗೋಡ, ಉತ್ತರ ಕನ್ನಡ. ಈ ವಿಡಿಯೋ ನಿಮ್ಗೆ ಸರಿಯಾಗಿ ಅರ್ಥ ಆಗಿದೆ ಅನ್ಕೋತೇನೆ. ಯಾವುದೇ ರೀತಿ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾವು ಮುಗಿಸಿದ್ದೇವೆ. ಧನ್ಯವಾದಗಳು.